ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇಂದು ಅಂಗಾರಕ ಸಂಕಷ್ಟಹರ ಚತುರ್ಥಿ. ಚತುರ್ಥಿ ತಿಥಿ ಆರಂಭ ಆಗಸ್ಟ್ ಹನ್ನೆರಡರಂದು ಬೆಳಗ್ಗೆ ಎಂಟು ನಲವತ್ತೊಂದಕ್ಕೆ ಆರಂಭವಾದರೆ ಚತುರ್ಥಿ ತಿಥಿ ಅಂತ್ಯ ಆಗಸ್ಟ್ ಹದಿಮೂರರಂದು ಬೆಳಗ್ಗೆ ಆರು ಮೂವತ್ತ ಆರಕ್ಕೆ ಅಂತ್ಯಗೊಳ್ಳುತ್ತೆ. ಇನ್ನು ಚಂದ್ರೋದಯ ಮಂಗಳವಾರ ಹನ್ನೆರಡನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಒಂದು ನಿಮಿಷಕ್ಕೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬಂದಿರುವಂತಹ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಮಂಗಳವಾರ ಬಂದಿದೆ. ಈ ದಿನ ನೀವು ಗಣೇಶನ ಪೂಜೆ ಮಾಡಿ ವ್ರತಾಚರಣೆ ಮಾಡಿದರೆ ವರ್ಷಪೂರ್ತಿ ಬರುವ ಅಷ್ಟೂ ಸಂಕಷ್ಟಗಳನ್ನು ಆಚರಿಸಿದ ಪುಣ್ಯಫಲ ಪ್ರಾಪ್ತಿಯಾಗುತ್ತೆ. ಶಕ್ತಿ ಇದ್ದವರು ಉಪವಾಸ ಮಾಡಿ ಗಣೇಶನ ಪೂಜೆ ಮಾಡಿ ಗಣೇಶನಿಗೆ ಇಷ್ಟವಾದಂತಹ ದಾಸವಾಳ ಗರಿಕೆಯನ್ನು ಅರ್ಪಿಸಿ ಗಣೇಶನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ನೀವು ಪೂಜೆಯನ್ನು ಮಾಡಬಹುದು. ಗಣೇಶನಿಗೆ ಸಿಹಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ರಾತ್ರಿ ಚಂದ್ರನ ದರ್ಶನದ ನಂತರ ನೀವು ಉಪವಾಸವನ್ನು ಅಂತ್ಯಗೊಳಿಸಬಹುದು. ಈ ರೀತಿ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.